ಓಂ ಶಾಂತಿ. ಇವತ್ತಿನ ಪಾಠ ಮರಣದ ನಂತರ ಏನು? ನಾವೆಲ್ಲ ಆತ್ಮಗಳು ಹುಟ್ಟು ಸಾವಿನ ಚಕ್ರದಲ್ಲಿ ತಿರುಗುತ್ತೇವೆ. ನಮಗ ದೊಡ್ಡವ್ರು ಏನ್ ಹೇಳ್ಕೊಟ್ಟಿದ್ರಂದ್ರೆ ಹಿರಿಯರು, ಕೆಟ್ಟ ಕೆಲ್ಸ ಮಾಡಿದಿ ನಾಯಿ ಕತ್ತೆ ಹುಟ್ಟತಿ, ಚಲೋ ಕೆಲ್ಸ ಮಾಡಿದಷ್ಟ ನೀನು ಮನುಷ್ಯ ಹುಟ್ಟತಿ ಅಂತ ಹೇಳ್ತಾರೆ. ಆದ್ರ ಪರಮಾತ್ಮ ಓಂ ಶಾಂತಿಯಲ್ಲಿ ಏನ್ ಹೇಳ್ತಾರಂದ್ರೆ, ಮನುಷ್ಯ ಮನುಷ್ಯಾಗೆ ಜನ್ಮ ಪಡಿತಾನೆ. ಈಗ ನೋಡ್ರಿ, ಯಾರೇ ಶರೀರ ಬಿಟ್ರು ಮನುಷ್ಯನ ಆತ್ಮ ಹೋಗಿ ಪುನಃ ತಾಯಿ ಗರ್ಭದಲ್ಲಿ ಸೇರಿ ಮನುಷ್ಯಾಗಿ ಹುಟ್ಟುತ್ತಾರೋ. ಮಾವಿನ ಹಣ್ಣ ಬೀಜ ಹಾಕಿದ್ರೆ ಮಾವಿನ ಹಣ್ಣು ಗಿಡನ ಸಿಗುತ್ತದೆ, ಬಾಳೆಹಣ್ಣು ಬೀಜ ಹಾಕಿದ್ರೆ ಬಾಳೆಹಣ್ಣ ಗಿಡ ಸಿಗುತ್ತೆ. ಅದೇ ರೀತಿ ಮನುಷ್ಯನ ಜೀವ ಶರೀರ ಬಿಟ್ಟರೆ ಪ್ರಾಣಿ ಪಕ್ಷಿಯಾಗಿ ಹುಟ್ಟೋದಿಲ್ಲ, ಮನುಷ್ಯ ಮನುಷ್ಯಾಗಿ ಹುಟ್ಟುತ್ತಾರೆ. ಏನ್ ಹೇಳಿದ್ರು? ಮಂಗನಿಂದ ಮಾನವ ಆದ್ರು ಅಥವಾ ಎಂಬತ್ನಾಲ್ಕು ಲಕ್ಷ ಯೋನಿಗಳು ಮುಗಿಸಿದ ನಂತರ ಮಾನವನ ಜನ್ಮ ಸಿಕ್ತು ಅಂತ ಹೇಳ್ತಾರೆ. ಸ್ವಲ್ಪ ಯೋಚನೆ ಮಾಡ್ರಿ, ಎಂಬತ್ನಾಲ್ಕು ಲಕ್ಷ ಆ ಯೋನಿ ಮುಸ್ಕೊಂಡ್ ಕೂಡ್ಲೆ ಮಾನವ ಜನ್ಮ ಹುಟ್ಟಿದ್ವಂದ್ರ ಎಲ್ಲಾ ಯೋನಿಗಳ ಮುಸ್ಕೊಂಡು ಎಲ್ಲಾ ನಮ್ಮ ಜನ್ಮಗಳ ಪಾಪ ತಕ್ಕೊಂಡು ನಾವು ಈ ಜನ್ಮದಲ್ಲಿ ಹುಟ್ಟಿದ್ವಿ ಅಂದ್ರ ಮತ್ತೆ ಈ ಜನ್ಮದಲ್ಲಿ ನಾವು ಸುಖಿ ಇರ್ಬೇಕಾಗಿತ್ತು, ಮತ್ತು ಈ ಜನ್ಮದಲ್ಲಿ ನಾವು ದುಃಖಿ ಯಾಕದೇವ್ರಿ? ಇಟ್ಟೆಲ್ಲಾ ಜನ್ಮಗಳನ್ನ ಪಾಪ ತಕೊಂಡ್ ಬಂದೇವಲ್ರಿ, ಮತ್ ಎಲ್ಲಾ ಜನ್ಮದ ನಾವ್ ಪಾಪ ತಕೊಂಡ್ಮೇಲೆ ಎಲ್ಲಾ ಪ್ರಾಣಿ ಯೋನಿಗಳ ಮುಗಿಸೋ ಮೇಲೆ ನಾವ್ ಮನುಷ್ಯನ ಜನ್ಮ ಹುಟ್ಟಿದ್ರೆ ಬಹಳ ಸುಖಿ ಇರ್ಬೇಕಾದ್ರೆ ಸುಖಿ ಇಲ್ಲದೆ ನಮಗಿಂತ ಸುಖಿ ಪ್ರಾಣಿಗಳದಾವ್ರಿ. ಅರ್ಥಾತ್ ಮನುಷ್ಯನ ಜನ್ಮ ಮನುಷ್ಯನೇ ಪುನರ್ಜನ್ಮ, ಪ್ರಾಣಿಗಳ ಪುನರ್ಜನ್ಮ ಪ್ರಾಣಿಯಾಗಿ ಹುಟ್ಟುತ್ತವು. ನಾವು ಎಂಬತ್ನಾಲ್ಕು ಲಕ್ಷ ಯೋನಿ ಜನ್ಮ ತಾಲೇ ಇಲ್ಲ, ನಾವು ಎಂಬತ್ನಾಲ್ಕು ಜನ್ಮ ತಗೊಂಡಿದ್ದೇವೆ. ನಾ ಆತ್ಮ ಮನುಷ್ಯಾಗೆ ಹುಟ್ಟುತ್ತೇನಿ ಅಂತವ್ ನಾ ಎಂಬತ್ನಾಲ್ಕು ಜನ್ಮ ತಗೊಂಡೇನಿ ಹೊರತು ಎಂಬತ್ನಾಲ್ಕು ಲಕ್ಷ ಯೋನಿ ಅಲ್ಲ. ಮತ್ತು ನಾವು ಮಂಗ್ಯನಿಂದ ಮಾನವರು ಅಲ್ಲ, ಮಂಗನಿಂದ ಮಾನವರು ಅಲ್ಲ, ನಾವು ಮನುಷ್ಯರು ಮನುಷ್ಯರಾಗಿ ಜನ್ಮವನ್ನ ತಾಳ್ತೇವೆ. ಮತ್ ಯಾಕೆ ಹೇಳಿದ್ರು ನಾವು ಪ್ರಾಣಿ ಪಕ್ಷಿಯಾಗಿ ಹುಟ್ಟುತ್ತೇವೆ, ಹಂಗ ಯಾಕೆ ಹೇಳ್ತೇವೆ? ಪರಮಾತ್ಮ ಹೇಳ್ತಾನೋ ಪ್ರಾಣಿ ಪಕ್ಷಿಯಾಗಿ ಹುಟ್ಟೋದೇನ್ ಅವಶ್ಯಕತೆ ಇಲ್ಲ, ಆದ್ರೆ ಪ್ರಾಣಿ ಪಕ್ಷಿ ಹಂಗ ನಾವು ದುಡಿತೇವೆ ಅಂತಾರೆ ಪರಮಾತ್ಮ. ಈಗ ನೀವು ನೋಡಾಕತ್ತೀರಲ್ಲ ಪ್ರಾಣಿ ಪಕ್ಷಿಗತಿ, ಫಾರ್ ಎಕ್ಸಾಂಪಲ್ ಆ ನೀವು ಕತ್ತಿ ನೋಡ್ರಿ, ನೀವು ಆ ನೀವು ಇದಕ್ಕೆ ಬಸ್ ಸ್ಟ್ಯಾಂಡ್ ಹೋದ್ರಂದ್ರ ಅಲ್ಲಿ ಕತ್ತಿ ದುಡ್ದಂಗ್ ದುಡಿಯಾಕತ್ತಾರೆ, ಹೌದಾ? ಕೂಲಿ ಕೆಲ್ಸ ಮಾಡತ್ತಾರ, ಕತ್ತಿ ದುಡ್ದಂಗ್ ದುಡಿಯತ್ತಾರೆ. ಅವರು ಕತ್ತಿ ದುಡ್ದಂಗ್ ದುಡಿಯತ್ತಾರೆ, ಕತ್ತಿಯಾಗಿ ಹುಟ್ಟಿಲ್ಲ, ಆದ್ರೆ ಕತ್ತಿಯಂಗ ದುಡಿಯತ್ತಾರೆ. ಇನ್ನು ಕೆಲವ್ರು ನಾಯಿಗತೆ ಅಮ್ಮ ಕೊಡಮ್ಮ ಅಂತ ಬೇಡತ್ತಾರೆ, ನಾಯಿಯಾಗಿ ಹುಟ್ಟಿಲ್ಲ, ಅದ ನಾಯಿ ತರ ಬೇಡಾತಾರೆ. ಈಗ ನಾವು ನಮ್ ಪರಿವಾರದಲ್ಲಿ ನಮ್ದ ಹಕ್ಕಿರೋ ಹಾಗೆ ನಾವೆಲ್ಲವನ್ನು ತಿಂತಾ ಇದೀವಿ, ನಾವೆಲ್ಲನ್ನು ಮಾಡ್ತಾ ಇದೀವ್ರಿ. ಆದ್ರ ಆದ್ರ ಅವ್ರು ಯಾಕೆ ಹೇಗೆ, ಅವ್ರು ಯಾಕೆ ಹಾಗದಾರಿ, ಅವ್ರು ಯಾಕೆ ಕೂಲಿ ಕೆಲಸ ಮಾಡತ್ತಾರೋ, ಅವ್ರ ಯಾಕೆ ನಾಯಿಗತಿ ಬೇಡಾಕತ್ತಾರ? ಯಾಕಂದ್ರೆ ಪೂರ್ವ ಜನ್ಮದ ಕರ್ಮ ಅನುಸಾರ ಈ ಜನ್ಮ ನಾವು ತಿಂತಾ ಇದೀವಿ. ಪೂರ್ವ ಜನ್ಮದಲ್ಲಿ ನಾವು ಏನ್ ಮಾಡಿದ್ವಿ ಅದನ್ನ ನಾವು ಈಗ ತಿಂತಾ ಇದೀವಿ. ಹಿಂದಿನ ಜನ್ಮದಲ್ಲಿ ನಾ ಏನಾದ್ರೂ ದಾನ ಪುಣ್ಯ ಮಾಡಿದ್ರಂದ್ರ ಈ ಜನ್ಮದಲ್ಲಿ ನಾ ಶ್ರೀಮಂತಾಗಿ ಹುಟ್ಟುತ್ತೇನೆ. ಹಿಂದಿನ ಜನ್ಮದಲ್ಲಿ ನಾ ವಿದ್ಯವನ್ನ ದಾನ ಮಾಡಿದ್ರಂದ್ರ ಈ ಜನ್ಮದಲ್ಲಿ ನನ್ನ ಬುದ್ಧಿ ಬಹಳ ಹುಷಾರಿರ್ತೈತಿ. ಹಿಂದಿನ ಜನ್ಮದಲ್ಲಿ ಅನೇಕರನ್ನ ನಾನು ನಿರೋಗಿ ಕಾಯ ಮಾಡಿದ್ನಿ, ಶರೀರ ಅವ್ರನ್ನ ಗಟ್ಟಿ ಮಾಡಿದ್ನಿ ಅಂದ್ರ ಈ ಜನ್ಮದಲ್ಲಿ ನನ್ನ ಶರೀರ ಗಟ್ಟಿ ಇರ್ತೈತಿ. ಸೊ ಇವತ್ತು ನನ್ನ ಜೀವನದಲ್ಲಿ ಎಷ್ಟು ಆರೋಗ್ಯ ಸಿಗ್ಬೇಕಾಗಿತ್ತು, ಎಷ್ಟು ಸಂಪತ್ತು ಸಿಗ್ಬೇಕಾಗಿತ್ತು, ಎಷ್ಟು ನನಗೆ ಬುದ್ಧಿಶಾಲಿ ಬುದ್ಧಿವಂತಿಕೆ ಸಿಗ್ಬೇಕಾಗಿತ್ತು, ಅದಕ್ಕೆ ಕಾರಣ ಏನಂದ್ರೆ ನನ್ನ ಪೂರ್ವ ಜನ್ಮದ ಕರ್ಮ. ನನ್ನ ಪೂರ್ವ ಜನ್ಮದ ಕರ್ಮ ಅನುಸಾರ ನಾ ಈ ಜನ್ಮವನ್ನ ಪಡ್ಕೊಳ್ತೇನೆ. ಆದ್ರ ಮನುಷ್ಯ ಮನುಷ್ಯಗೆ ಹುಟ್ಟುತ್ತಾನೋ, ಆದ್ರ ಪ್ರಾಣಿ ತರ ಆ ಪಕ್ಷಿ ತರ ನಾವೇನ್ ಮಾಡ್ತೀವಿ, ದುಡಿಬೇಕಾಕೈತಿ. ಈಗ ಯಾಕೆ ನಾವು ನಮ್ ನಮ್ದ್ ಹಕ್ಲೆ ನಾವು ಊಟ ಮಾಡ್ತಾ ಇದೀವಿ, ಯಾಕೆ ಅವ್ರು ಕತ್ತಿಗತಿ ದುಡಿಬೇಕಾಗತೈತಿ? ಯಾಕಂದ್ರೆ ಅವ್ರ ಕತ್ತಿಗತಿ ಯಾಕೆ ದುಡಿಬೇಕಾಗೈತಿ ಅಂದ್ರೆ ಅವ್ರ ಹಿಂದಿನ ಜನ್ಮ ಅಂತ ಒಳ್ಳೆ ಕರ್ಮ ಮಾಡೇ ಇಲ್ಲ. ಆ ಕಾರಣ ಈ ಜನ್ಮದಲ್ಲಿ ಕತ್ತಿ ಹಂಗ್ ದುಡಿದ್ಮೇಲೆ ಅವ್ರಿಗೆ ದುಡ್ಡು ಸಿಗ್ತಾ ಇದೆ. ನಾಯಿ ಗತಿ ಎದಕ್ ಬೇಡತ್ತಾರ? ಯಾಕಂದ್ರೆ ಹಿಂದಿನ ಜನ್ಮ ಯಾರಿಗೂ ದಾನ ಪುಣ್ಯ ಮಾಡೇ ಇಲ್ಲ, ಅದಕ್ಕೆ ಭಾಳ ಈ ಜನ್ಮದಲ್ಲಿ ಬಡವರಾಗಿ ಹುಟ್ಟಿರೋದ್ರಿಂದ ಈ ಜನ್ಮದಲ್ಲಿ ಅವ್ರು ಏನಾಗತೈತಿ, ಬೇಡ್ಬೇಕಾಗ್ತೈತಿ ಹೊರತು ನಾಯಿ ತರ ಏನ್ ಹುಟ್ಟೋದ್ ಅವಶ್ಯಕತೆ ಇಲ್ಲ. ಅಂದ್ರೆ ಹೇಳೋ ಭಾವ ಅಂದ್ರ ಮರಣದ ನಂತರ ಏನು, ಮರಣದ ನಂತರ ಇನ್ನೊಂದು ಪುನರ್ಜನ್ಮವಿದೆ. ಅದಕ್ಕೋಸ್ಕರ ಇನ್ನೊಂದು ಪನ್ ಪುನರ್ಜನ್ಮವನ್ನ ಪಡಿತೇವೆ ನಾವು. ಮತ್ತೆ ಎಲ್ಲೂ ಹೋಗಂಗಿಲ್ಲ, ಮ್ಯಾಗ್ ಹೋಗಂಗಿಲ್ಲ ಅಥವಾ ಪ್ರಾಣಿ ಯೋನಿ ಹೋಗಂಗಿಲ್ಲ. ಹೊಳ್ ನಾವು ಪುನರ್ಜನ್ಮ ಪಡ್ಕೊಳ್ತೇವೆ. ಯಾಕಂದ್ರೆ ಆತ್ಮ ಏನೈತಿ, ಅವಿನಾಶಿ ಐತಿ. ನಾ ಹಿಂದೂ ಇದ್ದೆ, ಇವತ್ತು ಅದೇನೆ, ಮತ್ ನಾಳು ಇರುತ್ತೇನೆ. ಓಂ ಶಾಂತಿ. Thank you ಬಾಬಾ. ತಮಗೂ ಕೂಡ thank you ರೀ.